My channel. So friends, ಇವತ್ತಿನ ವಿಡಿಯೋದಲ್ಲಿ ಇವಾಗ ಹೊಸ ಟೈಪ್ ಒಂದು ಬ್ಲೌಸ್ ಬಂದಿದೆ ಅಲ್ವಾ, ಫ್ರಂಟ್ ಡೋರಿ ಬ್ಲೌಸ್, ಫ್ರಂಟ್ ಇಂದ ಡೋರಿ ಕಟ್ತಾರಲ್ಲ, ಸೊ ಆ ತರದ ಬ್ಲೌಸ್ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಮತ್ತೆ ಫಸ್ಟ್ ಟೈಮ್ ನೀವು ಯಾರಾದ್ರೂ ನೋಡ್ತಾ ಇದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಂದ್ರೆ ನೀವು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂತ ಎಲ್ಲಾ ವಿಡಿಯೋಸ್ ನೀವು ನೋಡ್ಬೋದು. ಕಟಿಂಗ್, ಸ್ಟಿಚಿಂಗ್ ವಿಡಿಯೋಸ್ ನಾನೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಚಾನೆಲ್ ಫಸ್ಟ್ ಟೈಮ್ ಯಾರಾದ್ರೂ ಚಾನೆಲ್ ನೋಡ್ತಾ ಇದ್ರೆ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಆನ್ ಮಾಡಿ ಇಟ್ಕೊಳ್ರಿ. ಆನ್ ಮಾಡಿ ಇಟ್ಕೊಂಡ್ರೆ ನಾವು ಹಾಕುವಂತ ಎಲ್ಲಾ ವಿಡಿಯೋಸ್ ನೋಟಿಫಿಕೇಶನ್ ನಿಮ್ ಫೋನಿಗೆ ಬರುತ್ತೆ. ಸೊ ಅವಾಗ ನೀವು ಪ್ರತಿದಿನ ವಿಡಿಯೋಸ್ ನೋಡ್ತಾ ನೋಡ್ತಾ ಕಟಿಂಗ್ ಸ್ಟಿಚಿಂಗ್ ನ ಕಲಿಬಹುದು. ಸೊ ಇವಾಗ ಸ್ಟಾರ್ಟ್ ಮಾಡೋಣ. ನಾನು ಇದು ಬ್ಯಾಕ್ ಹುಕ್ಸ್ ಬ್ಲೌಸ್ ಇದೆ, ಬ್ಯಾಕ್ ಹುಕ್ಸ್ ಬ್ಲೌಸ್ ಮತ್ತೆ ಫ್ರಂಟ್ ಸೈಡ್ ಫ್ರಂಟ್ ಡೋರಿ ಬ್ಲೌಸ್ ಬರುತ್ತಲ್ಲ, ಸೊ ಆ ತರದ್ದು. ಸೊ ಇವಾಗ ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟ್ ಮಾಡ್ಬೇಕಂದ್ರೆ ನಾವು ಫಸ್ಟ್ ನಾವು ನಾರ್ಮಲ್ ಆಗಿ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಈ ಓಪನ್ ಇರೋದಿರುತ್ತಲ್ಲ ಲೈನಿಂಗ್ ಬಟ್ಟೆಯಲ್ಲಿ, ಇದು ನಮ್ ಎದುರುಗಡೆ ಸೈಡ್ ಹಾಕೊಂಡಿರ್ತೇವೆ. ಸೊ ಇವಾಗ ನಾವು ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟ್ಟುವಾಗ ಕಟ್ ಮಾಡುವಾಗ ಈ ಓಪನ್ ಇರೋದಿರುತ್ತಲ್ಲ, ಇದು ನಮ್ ಸೈಡ್ ಇರಬೇಕು. ಸೊ ಈ ತರ ಹಾಕೊಂಡು ಫಸ್ಟ್ ಬ್ಯಾಕ್ ಸೈಡ್ ಇಂದ ಕಟಿಂಗ್ ಮಾಡೋಣ. ಸ್ವಲ್ಪ ಹೆಚ್ಚು ಕಡಿಮೆ ಇದೆ, ಇದನ್ನ ಒಂಚೂರು ಕಟ್ ಮಾಡಿ ತೆಗಿತೇನೆ. ಸೊ ಈಗ ನಾ ಇವಾಗ ಅಳತಿ ತಗೊಂಡಿದ್ದೀನಲ್ಲ, ಅಳತಿ ಬ್ಲೌಸ್ ಬಂದು ಒಂದು ನಾರ್ಮಲ್ ಆಗಿರುವಂತ ಬ್ಲೌಸ್ ಇದೆ, 4 ಡಾಟ್ ಬ್ಲೌಸ್, 4 ಟಕ್ಸ್ ಇರುವಂತ ಒಂದು ಬ್ಲೌಸ್ ಇದೆ. ಆ ಬ್ಲೌಸ್ ನಲ್ಲಿ ಎಲ್ಲಾ ಮೆಜರ್ಮೆಂಟ್ಸ್ ತಗೊಂಡು ನಿಮಗೆ ಇವಾಗ ನ್ಯೂ ಪ್ಯಾಟರ್ನ್ ಆಲ್ಮೋಸ್ಟ್ ಇವಾಗ ಜಾಸ್ತಿ ಅದನ್ನೇ ಸ್ಟಿಚಿಂಗ್ ಕಟಿಂಗ್ ಮಾಡ್ತಾ ಇರೋದು. ಸೊ ಆ ಪ್ಯಾಟರ್ನ್ ಬ್ಲೌಸ್ ನ ಕಟಿಂಗ್ ನಾನು ಇವತ್ತು ಇದ್ರಲ್ಲಿ ಹೇಳ್ಕೊಡ್ತೇನೆ. ಸೊ ಇವಾಗ ಈ ತರ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದಾದ್ಮೇಲೆ ಒಂದ್ ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಆಲ್ಮೋಸ್ಟ್ ನಿಮ್ಗೆ ಗೊತ್ತೇ ಇದೆ, ಬ್ಯಾಕ್ ಪಾರ್ಟ್ ಈ ತರ ಮಡಿಚಿ ಹೊಲಿಲಿಕ್ಕೆ ಇದು ಅರ್ಧ ಇಂಚು ಬೇಕು. ನೆಕ್ಸ್ಟ್ ಬಂದು ಬ್ಲೌಸ್ ಲೆಂತ್ ತಗೊಳ್ಳೋಣ. ಬ್ಲೌಸ್ ಲೆಂತ್ ತಗೊಳುವಾಗ ನೀವು ಬ್ಲೌಸ್ ನಲ್ಲಿ ಡೈರೆಕ್ಟ್ ಆದ್ರೂ ತಗೋಬಹುದು, ಇಲ್ಲಾಂದ್ರೆ ಟೇಪ್ ಇಂದ ಅಳತೆ ಮಾಡಿದ್ರು ತಗೋಬಹುದು. ಸೊ ಇದ್ರಲ್ಲಿ ನಾನು ಡೈರೆಕ್ಟ್ ಆಗಿ ಈ ತರ ಮಡಿಚಿ ಇವಾಗ ಲೆಂತ್ ತಗೊಂತಾ ಇದ್ದೀನಿ. ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಉದ್ದ ಇದನ್ನ ಅದನ್ನ ಅಳತೆ ಮಾಡ್ಕೊಂತೀನಿ, ಮಾರ್ಕ್ ಮಾಡ್ತೀನಿ. ಅಲ್ಲಿಗೆ ಒಂದು ಸ್ಕೇಲ್ ಹಾಕ್ತೀನಿ. ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಇನ್ನೊಂದು ಸ್ಕೇಲ್ ಹಾಕ್ತೀನಿ, ಯಾಕಂದ್ರೆ ಇದು ಅರ್ಧ ಇಂಚ್ ಬಂದು ಶೋಲ್ಡರ್ ಜಾಯಿಂಟ್ ಮಾಡಕ್ ಬೇಕು. ಸೊ ನೆಕ್ಸ್ಟ್ ಇವಾಗ ನಮಗೆ ನೆಕ್ ಬಿಡ್ತು ಮತ್ತೆ ಆರ್ಮೋಲ್ ಡೌನಿಂಗ್ ಸಿಗಬೇಕು. ನೆಕ್ ಬಿಡ್ತು ಆರ್ಮೋಲ್ ಡೌನಿಂಗ್ ಸಿಗ್ಬೇಕಂದ್ರೆ ಈ ಸೈಡ್ ಫಿಟ್ಟಿಂಗ್ ಇರುತ್ತಲ್ಲ, ಈ ಸೈಡ್ ಫಿಟ್ಟಿಂಗ್ ಈ ತರ ನೀಟಾಗಿ ಮಡಚ್ಕೊಂತೀನಿ. ಇದ್ರಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿರ್ತಾರೆ ನೋಡ್ರಿ ಕೆಲವೊಬ್ರು ಸ್ಟಿಚ್ ಮಾಡುವಾಗ. ಸೊ ಇಲ್ಲಿ ಜಾಸ್ತಿ ಹೆಚ್ಚು ಕಡಿಮೆ ಇದ್ರೆ ಏನ್ ಮಾಡ್ಬೇಕು, ಅದು ಎರಡರ ಮಧ್ಯದಲ್ಲಿ ಈ ತರ ತಗೋಬೇಕು ನಾವು. ಇಲ್ಲಿ ನಮಗೆ ಒಂದು ಅರ್ಧ ಇಂಚ್ ಅಷ್ಟು ಹೆಚ್ಚು ಕಡಿಮೆ ಇದೆ. ಸೊ ಹಂಗಾಗಿ ಇದು ಕರೆಕ್ಟ್ ಆಗಿ ಇದ್ರ ಮಧ್ಯದಲ್ಲಿ ಈ ತರ ಮಡಿಚಿಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಫಸ್ಟ್ ಇದನ್ನ ಮಾರ್ಕ್ ಮಾಡ್ಕೊಂತೇನೆ.
ಆಮೇಲೆ ಇದ್ರ ಮೇಲೆ ಇನ್ನ ಅರ್ಧ ಇಂಚಿಗೆ ಇನ್ನ ಒಂದ್ ಮಾರ್ಕ್. ಯಾಕಂದ್ರೆ ಇಲ್ಲಿ ಇದನ್ನ ಇಲ್ಲಿ ಕಟ್ ಮಾಡಿ ನಾವು ಸ್ಟಿಚಿಂಗ್ ಆದ್ಮೇಲೆ ಇಲ್ಲಿಗೆ ಬರುತ್ತೆ ಕರೆಕ್ಟ್ ಆಗಿ. ಇದು ಎಷ್ಟು ಫಿಟ್ಟಿಂಗ್ ಐತೆ ಅಷ್ಟು ಬರುತ್ತೆ. ಸೊ ಹಂಗಾಗಿ ಇಲ್ಲಿ ಒಂದು ಮಾರ್ಕ್. ಸೊ ನೆಕ್ಸ್ಟ್ ಇವಾಗ ಇದನ್ನ ಅಳತೆ ಮಾಡ್ಬೇಕು, ಮೆಜರ್ಮೆಂಟ್ ಮಾಡ್ಕೋಬೇಕು ಇಲ್ಲಿಂದ ಇಲ್ಲಿವರೆಗೂ ಎಷ್ಟಿದೆ ಅಂತ ಹೇಳಿ. ಸೊ ಇವಾಗ ಇದು 5.5 ಇಂಚ್ ಇದೆ. ಈ 5.5 ಇಂಚಿಗೆ ಈ ಕಡೆ ಅಂಚಿ ಸೈಡ್ ಇದೆಯಲ್ಲ, ಈ ಅಂಚಿನ ಒಂದ್ ಸ್ವಲ್ಪ ಕಟ್ ಮಾಡಿ ತೆಗೆದ್ಬಿಡ್ತೀನಿ. ಅದು ಸ್ಟಿಚಿಂಗ್ ಮಾಡೋ ಟೈಮ್ನಲ್ಲಿ ಸ್ಟಿಚ್ ಏನಿರುತ್ತೆ ಅದು ಕರೆಕ್ಟ್ ಆಗಿ ಬೀಳಂಗಿಲ್ಲ ಅದ್ರ ಮೇಲೆ, ಹಂಗಾಗಿ ಇದನ್ನ ತೆಗ್ದ್ಬಿಡ್ತೇನೆ. ಈ ತರ ಕಟ್ ಮಾಡಿ ತೆಗ್ದ್ಬಿಡ್ತೇನೆ. ಕಟ್ ಮಾಡಿ ತೆಗೆದಾದ್ಮೇಲೆ ಇವಾಗ ಬ್ಯಾಕ್ ಹುಕ್ಸ್ ಬ್ಲೌಸ್ ಆಗಿರೋದ್ರಿಂದ ಇಲ್ಲಿ ನಾನು ಫಸ್ಟ್ ಒಂದ್ ಕಾಲ್ ಇಂಚ್ ಅಷ್ಟು ಹೊರಗಡೆ ಬಟ್ಟಿ ಎಕ್ಸ್ಟ್ರಾ ಮಾರ್ಕಿಂಗ್ ಮಾಡ್ಕೊಂತೀನಿ. ಹುಕ್ಸ್ ಪಟ್ಟಿ ಕಾಜಿ ಪಟ್ಟಿ ಹಚ್ತೇವಲ್ಲ, ಅದಕ್ಕೋಸ್ಕರ ಒಂದ್ ಕಾಲ್ ಇಂಚು ಈ ಕಡೆ ಹೊರಗಡೆ ಮಾರ್ಕಿಂಗ್ ಮಾಡ್ಕೊಂತೀನಿ. ಇಷ್ಟು ಮಾರ್ಕಿಂಗ್ ಮಾಡ್ಕೊಂಡಾದ್ಮೇಲೆ ಇವಾಗ ಇಲ್ಲಿ 5.5 ಇಂಚ್ ಬಂತಲ್ಲ, ಇಲ್ಲಿಂದ ಇಲ್ಲಿಗೆ ಅಳತಿ ತಗೊಂಡ್ಮೇಲೆ ಇಲ್ಲಿ 5.5 ಇಂಚ್ ಬಂತು. ಈ 5.5 ಇಂಚ್ನ ಇಲ್ಲಿ ಮಾರ್ಕ್ ಮಾಡ್ತೀನಿ. ಇದ್ರಲ್ಲಿ ಇವಾಗ ಬ್ಯಾಕ್ ಸೈಡ್ ಬಂದು ಬೋಟ್ ನೆಕ್ ಇದೆ, ಫ್ರಂಟ್ ಸೈಡ್ ಬಂದು ಇವಾಗ ನ್ಯೂ ಸ್ಟೈಲ್ ಬಂದಿದೆ ಅಲ್ವಾ, ಫ್ರಂಟ್ ಡೋರಿ ಕಟಿಂಗ್ ಬ್ಲೌಸ್. ಸೊ ಅದು ಹಂಗಾಗಿ ನೀವು ಬೋಟ್ ನೆಕ್ ಬ್ಲೌಸ್ ಕಟಿಂಗ್ ಮಾಡ್ತೀನಿ ಅಂದ್ರೆ ಕಂಪಲ್ಸರಿ ಶೋಲ್ಡರ್ ಮೆಜರ್ಮೆಂಟ್ ತಗೋಬೇಕಾಗತ್ತೆ. ಶೋಲ್ಡರ್ ಮೆಜರ್ಮೆಂಟ್ ನೀವು ಒಂದ್ ವೇಳೆ ತಗೊಳ್ಳಿಲ್ಲ ಅಂದ್ರೆ ಅವಾಗ ಇವಾಗ ನಾನು ತೋರಿಸ್ತಿದ್ದೇನಲ್ಲ, ಒಂದ್ ವೇಳೆ ನೀವು ತಗೊಳ್ಳೋದು ಮರ್ತ್ರೆ ಅವಾಗ ಇವಾಗ ನಾ ಈಗ ತೋರಿಸುವಂತ ಮೆಥಡ್ ನೀವು ಅವಾಗ ಫಾಲೋ ಮಾಡ್ಬೋದು. ಸೊ ಇಲ್ಲಿ 5.5 ಇಂಚ್ ಬಂದಿತ್ತಲ್ಲ, ಇದಕ್ಕೆ 5.5 ಇಂಚ್ಗೆ ಇನ್ನೂ 1.5 ಇಂಚು ಎಕ್ಸ್ಟ್ರಾ ನಾವು ಸೇರಿಸಬೇಕು. ಯಾಕಂದ್ರೆ ಇಲ್ಲಿ ನಾವು ಬ್ಯಾಕ್ ಸೈಡ್ ಬಂದು ಬೋಟ್ ನೆಕ್ ಇದೆ, ಫ್ರಂಟ್ ಸೈಡ್ ಬಂದು ಡೀಪ್ ನೆಕ್ ಇದೆ. ಸೊ ಅದನ್ನ ಕಟ್ ಮಾಡಕ್ಕೋಸ್ಕರ ಇಲ್ಲಿ ನಾವು ಮಾಡ್ಬೇಕು. ಸೊ ನೆಕ್ಸ್ಟ್ ಇಲ್ಲಿ ಇದು ಎಷ್ಟಾಯ್ತು ಶೋಲ್ಡರ್, 5.5ಗೆ 1.5 ಇಂಚ್ ಸೇರಿಸಿದ್ರೆ 6.5 7 ಇಂಚ್ ಆಯ್ತು. 7 ಇಂಚ್ನ ಇಲ್ಲಿ ಡೌನಿಂಗ್ ತಗೋಬೇಕು. ಇವಾಗ ಆರ್ಮೋಲ್ದು ಡೌನಿಂಗ್ ತಗೊಳ್ಳುವಾಗ ಇಲ್ಲಿ ಏನ್ ಮಾಡ್ಬೇಕು, ಅರ್ಧ ಇಂಚ್ ಕಡಿಮೆ ಮಾಡ್ಬೇಕು, 6.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಸೊ ಇಲ್ಲಿ ಬಂದಾಗ ಇಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಿ ಇಲ್ಲಿ ಕೂಡ 6.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿದಾದ್ಮೇಲೆ ಇಲ್ಲಿಂದ ಇಲ್ಲಿಗೆ ಇವಾಗ ಒಂದು ಲೈನ್ ಹಾಕ್ಬೇಕು. ಸೊ ಇಲ್ಲಿ ಕೆಳಗಡೆ ಈ ತರ ಒಂದ್ ಸ್ವಲ್ಪ ಕ್ರಾಸ್ ಆಗಿ ಬರ್ಬೇಕು ನಮಗೆ. ಸೊ ಇವಾಗ ಇದು ಈ ಇದೆಲ್ಲ ಈ ಲೈನ್ಸ್ ನಮಗೆ ಇವಾಗ ಯೂಸ್ ಇಲ್ಲ. ಇದು ಜಸ್ಟ್ ನಾನು ನಿಮ್ಗೆ ಯಾವ ತರ ಮಾಡ್ಬೇಕು ಅನ್ನೋದನ್ನ ತೋರಿಸ್ಲಿಕ್ಕೋಸ್ಕರ ಈ ಮಾರ್ಕಿಂಗ್ಸ್ ಮಾಡಿರ್ತೇನೆ ನಾನು. ಯಾಕಂದ್ರೆ ಶೋಲ್ಡರ್ ಮೆಜರ್ಮೆಂಟ್ ಈಗ ನಾರ್ಮಲ್ ಆಗಿರುವಂತ ಈ ತರ ಬ್ಲೌಸ್ ನಲ್ಲಿ ನಾವು ಬೋಟ್ ನೆಕ್ ಬ್ಲೌಸ್ ಹೊಲಿಬೇಕಂದ್ರೆ, ಕಾಲರ್ ನೆಕ್ ಬ್ಲೌಸ್ ಹೊಲಿಬೇಕಂದ್ರೆ, ಸೊ ಅವಾಗ ನಮಗೆ ಶೋಲ್ಡರ್ ಮೆಜರ್ಮೆಂಟ್ ಕರೆಕ್ಟ್ ಆಗಿರಂಗಿಲ್ಲಲ್ಲ, ಆ ತರ ಟೈಮ್ ನಲ್ಲಿ ನೀವು ಯಾವ ತರ ಹೊಲಿಬೇಕು ಅನ್ನೋದನ್ನ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಇದನ್ನ ಇಲ್ಲಿ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕೊಂತೀನಿ.
ಇದು ನಮಗೆ ಡೌನಿಂಗ್. ಇವಾಗ ಈ ಎರಡು ಮಾರ್ಕಿಂಗು ನಮಗೆ ಸಂಬಂಧ ಇಲ್ಲ. ಸೊ ನೆಕ್ಸ್ಟ್ ಇವಾಗ ಇದರಲ್ಲಿ ಬೋಟ್ ನೆಕ್ ಇದೆ, ಫ್ರಂಟ್ ಬಂದು ಡೀಪ್ ನೆಕ್ ಇದೆ. ಫ್ರಂಟ್ ಮುಂದಿನ ಭಾಗದ್ದು ನೀವು ಡೀಪ್ ನೆಕ್ ಇಡ್ತಾ ಇದ್ದೀರಿ, ಹಿಂದಿನ ಭಾಗದ್ದು ಬೋಟ್ ನೆಕ್ ಇಡ್ತಾ ಇದ್ದೀರಿ ಅಂದ್ರೆ ಅವಾಗ ಒಂದ್ ಸ್ವಲ್ಪ ಶೋಲ್ಡರ್ ಜಾಸ್ತಿ ಮಾಡ್ಕೋಬೇಕಿಲ್ಲಿ. ನಾವು ಮುಂದಿನ ಭಾಗದ್ದು ಡೀಪ್ ಬೋಟ್ ನೆಕ್, ಹಿಂದಿನ ಭಾಗದ್ದು ಬೋಟ್ ನೆಕ್ ಇಟ್ಟಾಗ ಇಲ್ಲಿ ಒಂದ್ ಸ್ವಲ್ಪ ಶೋಲ್ಡರ್ ಕಡಿಮೆ ಬರುತ್ತೆ. ಮುಂದಿನ ಭಾಗದ್ದು ಡೀಪ್ ನೆಕ್ ಇಟ್ಟು ಹಿಂದಿನ ಭಾಗದ್ದು ಬೋಟ್ ನೆಕ್ ಇಡುವಾಗ ಇಲ್ಲಿ ಏನ್ ಮಾಡ್ಬೇಕು, ಇಲ್ಲಿ ನಾವು ನಾರ್ಮಲ್ ಆಗಿ 2 ಇಂಚ್ ತಗೊಂತೇವೆ ಬೋಟ್ ನೆಕ್ ಇಡುವಾಗ. ಇಲ್ಲಿ ಒಂದು 3 ಇಂಚಿಗೆ ಮಾರ್ಕ್ ಮಾಡ್ಬೇಕು, 3 ಇಂಚು ಅಥವಾ 3.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಸೊ ಇಲ್ಲಿ ನಾನು ಒಂದು 3 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೇನೆ. ಮಾರ್ಕ್ ಮಾಡಿ ಇಲ್ಲಿಂದ ಕೆಳಗಡೆ ಬೋಟ್ ನೆಕ್ ಇಂದು ಮೆಜರ್ಮೆಂಟ್ ಮಾಡ್ತಾ ಇದ್ದೇನೆ. ಬೋಟ್ ನೆಕ್ಕಿಗೆ ಬಂದು ಒಂದು 3 ಇಂಚು, ಇಲ್ಲಿ ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ಗೆ ಹೋಗ್ಬಿಡುತ್ತಲ್ಲ, ಇಲ್ಲಿ ನಮಗೆ ಎಷ್ಟು ಉಳಿಯುತ್ತೆ, 3 ಇಂಚು ಉಳಿಯುತ್ತೆ. ಸೊ ಇಲ್ಲಿ ನಾನು ಒಂದು 3.5 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೇನೆ. 3.5 ಅಥವಾ 4 ಇಂಚು ಬಾಡಿ ಮೆಜರ್ಮೆಂಟ್ ಮೇಲೆ ಹೋಗುತ್ತೆ, 4 ಇಂಚು ಕೂಡ ಮಾರ್ಕ್ ಮಾಡ್ಬೋದು. ನಾ ಇಲ್ಲಿ ಜಸ್ಟ್ ಒಂದು 3.5 ಇಂಚ್ ಅಷ್ಟೇ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿ ಇದಕ್ಕೆ ಈ ತರ ಲೈನ್ ಹಾಕ್ತಾ ಇದ್ದೇನೆ. ಲೈನ್ ಹಾಕಿ ಇದರಲ್ಲಿ ಇವಾಗ ಬೋಟ್ ನೆಕ್ ಶೇಪ್ ತೆಗಿತಾ ಇದ್ದೇನೆ. ಈ ತರ ಬೋಟ್ ನೆಕ್ ಶೇಪ್ ತೆಗಿತಾ ಇದ್ದೇನೆ. ನೆಕ್ಸ್ಟ್ ಇಷ್ಟೆಲ್ಲ ಮಾರ್ಕಿಂಗ್ಸ್ ಆದ್ಮೇಲೆ ಇವಾಗ ಬಂದು ಚೆಸ್ಟ್ ಮೆಜರ್ಮೆಂಟ್ ನ ಅಳತಿ ತಗೋಬೇಕು. ಚೆಸ್ಟ್ ಮೆಜರ್ಮೆಂಟ್ ನ ಬ್ಲೌಸ್ ಏನಾದ್ರೂ ಸುಕ್ಕಿದ್ರೆ ಸ್ವಲ್ಪ ಇಸ್ತ್ರಿ ಮಾಡ್ಕೋಬೇಕು. ಇಸ್ತ್ರಿ ಮಾಡ್ಕೊಂಡು ಈ ತರ ನೀಟಾಗಿ ಹಾಕೋಬೇಕು. ಕರೆಕ್ಟಾಗಿ ನೀಟಾಗಿ ಇರ್ಬೇಕು ಅದು ಬ್ಲೌಸ್, ಅಂದ್ರೆ ಮೆಜರ್ಮೆಂಟ್ ಸಿಗುತ್ತೆ ಕರೆಕ್ಟಾಗಿ. ಈ ತರ ಹಾಕೊಂಡು ಈ ಕಡೆ ಇಲ್ಲಿಂದ ಇಲ್ಲಿವರೆಗೂ ಅಳತಿ ತಗೋಬೇಕು. ಫಸ್ಟ್ ತೋಳು ಜಾಯಿಂಟ್ ಮಾಡಿರ್ತೇವಲ್ಲ ಅಲ್ಲಿಂದ ಅಲ್ಲಿವರೆಗೂ. ಇದರಲ್ಲಿ ಇವಾಗ 18 ಇಂಚ್ ಬರ್ತಾ ಇದೆ. 18 ಇಂಚ್ನಲ್ಲಿ 2 ಭಾಗ ಮಾಡಿದ್ರೆ ಎಷ್ಟಾಗುತ್ತೆ, 9 ಇಂಚ್ ಬರುತ್ತೆ. 9 ಇಂಚ್ನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಚೆಸ್ಟ್ ಮೆಜರ್ಮೆಂಟ್ ಇದು ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ 9 ಇಂಚಿಗೆ ಮಾರ್ಕ್ ಮಾಡಬೇಕು. ಸೊ ಹಂಗೆ ನೆಕ್ಸ್ಟ್ ಬಂದು ವೇಸ್ಟ್ ಮೆಜರ್ಮೆಂಟ್ ಅಂದ್ರೆ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಅಳತಿ ಮಾಡುವಾಗ ಈ ಉಕ್ಸಿನ ಮನಿ ಪಟ್ಟಿ ಇರುತ್ತಲ್ಲ, ಇದನ್ನ ಮಡಚ್ಬಿಡ್ಬೇಕು. ಮಡಿಚಿ ಇಲ್ಲಿಂದ ಸುತ್ತಳತೆ. ಇವಾಗ ನಾನು ಕಟಿಂಗ್ ತೋರಿಸ್ತಾನಲ್ಲ, ಇದು ಬಂದು ಬಾಡಿ ಮೆಜರ್ಮೆಂಟ್ ಇದ್ರೆ ಸೇಮ್ ಕಟಿಂಗ್ ಇರುತ್ತೆ, ಬಟ್ ಅದರಲ್ಲಿ ನಾವೆಲ್ಲ ಡಿವೈಡ್ ಮಾಡಿ ಕಟಿಂಗ್ ಮಾಡ್ಕೋಬೇಕಾಗುತ್ತೆ. ಇದರಲ್ಲಿ ಬಂದು ಆಲ್ರೆಡಿ ಅಳತಿ ಬ್ಲೌಸ್ ಇರುತ್ತೆ. ಅಳತಿ ಬ್ಲೌಸ್ ಅಲ್ಲಿ ಎಷ್ಟು ಮೆಜರ್ಮೆಂಟ್ ಇರುತ್ತೆ ಅಷ್ಟೇ ಮೆಜರ್ಮೆಂಟ್ ನ ನಾವು ಇಲ್ಲಿ ಹಾಕಿ ಕಟಿಂಗ್ ಮಾಡ್ಬೇಕಾಗುತ್ತೆ. ಬಟ್ ಕಟಿಂಗ್ ಮಾಡೋ ಮೆಥಡ್ ಮಾತ್ರ ಗೊತ್ತಿರ್ಬೇಕಷ್ಟೇ. ಸೊ ಇಲ್ಲಿ 28.5 ಇಂಚು ಸೊಂಟದ ಸುತ್ತಳತೆ ಬರ್ತಾ ಇದೆ. ಇದನ್ನು ಕೂಡ ಸೇಮ್ 4 ಭಾಗ ಮಾಡ್ತೀವಿ.
ನಾಲ್ಕು ಭಾಗ ಮಾಡಿದಾಗ ಒಂದ್ ಸೈಡಿಂದ ಬಂದು 7 ಇಂಚು 1 ಪಾಯಿಂಟ್ ಬರ್ತಾ ಇದೆ. ಇಲ್ಲೇ 7 ಇಂಚು 1 ಪಾಯಿಂಟ್ ಏನ್ ಬರ್ತಾ ಇದೆ ಇದಕ್ಕೆ ಇನ್ನೂ 1 ಇಂಚ್ ಎಕ್ಸ್ಟ್ರಾ ಸೇರಿಸ್ತೇನೆ ನಾನು. ಯಾಕಂದ್ರೆ ಬ್ಯಾಕ್ ಟಕ್ಸ್ ಹಿಡಿಬೇಕಲ್ಲ, ಆ ಟಕ್ಸಿಗೋಸ್ಕರ 1 ಇಂಚ್ ಅದರಲ್ಲಿನೇ ಜಾಯಿಂಟ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದಕ್ಕ ಲೈನ್ ಹಾಕ್ತೀನಿ. ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆ ಸ್ವಲ್ಪ ಜಾಸ್ತಿನೇ ಬಿಟ್ಟಿರ್ತೀನಿ ನಾನು, ನಿಮ್ಗೆ ಬೇಕಂದ್ರೆ ಒಂದ್ 2 ಇಂಚ್ ಅಷ್ಟು ಬಿಡಬಹುದು. ಸೊ ನೆಕ್ಸ್ಟ್ ಈ ಬೋಟ್ ನೆಕ್ ಶೇಪ್ ತೆಗೆದ್ವಲ್ಲ, ಬೋಟ್ ನೆಕ್ ಶೇಪ್ ತೆಗೆದಾದ್ಮೇಲೆ ಇದ್ರ ಕೆಳಗಡೆ ಇನ್ನೊಂದು ನೆಕ್ ಬರುತ್ತೆ. ಸೊ ಅದನ್ನೇ ನೆಕ್ ಶೇಪ್ ತೆಗೀನಿ ಇಲ್ಲಿ. ಅದಕ್ಕೋಸ್ಕರ ನಾನು ಇಲ್ಲಿ 1.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ತೀನಿ. ಫಸ್ಟ್ 1.5 ಇಂಚಿಗೆ ಮಾರ್ಕ್ ಮಾಡಿ ಇದಕ್ಕೊಂದು ಲೈನ್ ಹಾಕ್ತೀನಿ. ಈ ತರ ಒಂದು ಲೈನ್ ಹಾಕಿ ನೆಕ್ಸ್ಟ್ ಬ್ಲೌಸ್ ನಲ್ಲಿ ಬ್ಯಾಕ್ ಡೀಪ್ ಎಷ್ಟಿದೆ ಅದನ್ನ ನೋಡ್ಕೋಬೇಕು. ಈ ಬ್ಯಾಕ್ ಡೀಪ್ ನೋಡ್ಕೋಬೇಕಂದ್ರೆ ಈ ಕೆಳಗಡೆ ಈ ಬಟ್ಟೆ ಉಳಿದಿರ್ತೈತಲ್ಲ, ಈ ಬಟ್ಟೆ ನೋಡ್ಕೊಂಡ್ಬಿಟ್ರೆ ಸಾಕು, ಬ್ಯಾಕ್ ಡೀಪ್ ಎಷ್ಟಿದೆ ಅಂತ ನಮಗೆ ಗೊತ್ತಾಗ್ಬಿಡುತ್ತೆ. ಇದು 3.5 ಇಂಚ್ ಇದೆ. ಈ 3.5 ಇಂಚಿನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಮಾರ್ಕ್ ಮಾಡಿ ಇದಕ್ಕೂ ಕೂಡ ಲೈನ್ ಹಾಕ್ಬೇಕು. ಲೈನ್ ಹಾಕಿ ಇಲ್ಲಿ ಇವಾಗ ಇದೇನಾಯ್ತು, ಈ ಲೈನು ಈ ಲೈನು ಇಷ್ಟು ಬಟ್ಟೆಯಲ್ಲಿ ನಮ್ಗೆ ಕೆಳಗಡೆ ಬೋಟ್ ನೆಕ್ ಇಲ್ಲಿ ಬಂದು ಬೋಟ್ ನೆಕ್ ಬಂತು, ಇದ್ರ ಕೆಳಗಡೆ ಇನ್ನೊಂದು ನೆಕ್ ಡಿಸೈನ್ ಬರುತ್ತಲ್ಲ, ಆ ಶೇಪ್ ಇದರಲ್ಲಿ ಬರುತ್ತೆ. ಸೊ ಈ ಶೇಪ್ ಅನ್ನು ನಿಮಗೆ ಎಷ್ಟು ಅಗಲ ಬೇಕು ಅಷ್ಟು ಬಟ್ಟೆ ಇಲ್ಲಿ ನೀವು ಮಾರ್ಕ್ ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಅಗಲ ಬೇಕಂದ್ರೆ ಜಾಸ್ತಿ ಮಾರ್ಕ್ ಮಾಡ್ಕೋಬೇಕು, ಸ್ವಲ್ಪ ಕಡಿಮೆ ಬೇಕಂದ್ರೆ ಕಡಿಮೆ ಮಾರ್ಕ್ ಮಾಡ್ಕೋಬೇಕು. ಸೊ ನಾ ಇದಕ್ಕೆ ಈಕ್ವಲ್ ಆಗಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ಇಲ್ಲಿ ಎಷ್ಟಿದೆ, 4 ಇಂಚ್ ಇದೆ. ಇಲ್ಲಿ ಕೂಡ 4 ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾಡಿ ಇದಕ್ಕೆ ಸ್ಟ್ರೇಟ್ ಆಗಿ ಒಂದು ಲೈನ್ ಹಾಕ್ತೇನೆ. ಲೈನ್ ಆಗಿ ಇದರಲ್ಲಿ ತುಂಬಾ ಸಿಂಪಲ್ ಡಿಸೈನ್ ಬಂದು ಈ ತರ ಇಷ್ಟೇ, ಇಷ್ಟು ಮಾಡಿಬಿಟ್ರೆ ಆಯ್ತು. ಇದು ಏನಿರುತ್ತೆ ಇದು ಹಂಗೆ ಇರುತ್ತೆ, ಇದು ಹಂಗೆ ಇರುತ್ತೆ. ಇಲ್ಲಿ ಮಾತ್ರನೇ ಸ್ವಲ್ಪ ಕರ್ವ್ ಬರುತ್ತೆ, ಇದು ಕೂಡ ಎಷ್ಟೇ ಇರುತ್ತೆ. ಇದು ಕಟಿಂಗ್ ಆದ್ಮೇಲೆ ಚೆನ್ನಾಗಿ ಕಾಣಿಸುತ್ತೆ, ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಇದು ಚೆನ್ನಾಗಿ ಕಾಣಿಸುತ್ತೆ. ನಾನು ಆಲ್ರೆಡಿ ಬ್ಲೌಸ್ 2 ಬ್ಲೌಸ್ ಇಂದ ಕಟಿಂಗ್ ತೋರಿಸಿದ್ದೀನಿ ನಿಮಗೆ, ಬೋಟ್ ನೆಕ್ ಒಂದು, ಕಾಲರ್ ನೆಕ್ ಒಂದು. ಅದನ್ನ ಸ್ಟಿಚಿಂಗ್ ತೋರಿಸ್ಬೇಕಾಗಿತ್ತು, ಬಟ್ ಅದು ಸ್ಟಿಚಿಂಗ್ ತೋರ್ಸೋದಾಗಿಲ್ಲ ನನಗೆ. ನಾನು ನೆಕ್ಸ್ಟ್ ಮತ್ತೆ ಇನ್ನೊಂದ್ ಟೈಮ್ ವಿಡಿಯೋ ಮಾಡಿ ಅದನ್ನ ತೋರಿಸ್ತೇನೆ, ಯಾಕಂದ್ರೆ ಸ್ವಲ್ಪ ಬಿಸಿ ಇರೋದಕ್ಕೋಸ್ಕರ ಸ್ಟಿಚಿಂಗ್ ತೋರಿಸ್ಲಿಕ್ಕೆ ಆಗ್ತಿಲ್ಲ ನಿಮಗೆ. ಸೊ ಇವು ಎಲ್ಲ ಸ್ಟಿಚಿಂಗ್ ಕೂಡ ನಾನು ನಿಮಗೆ ತೋರಿಸ್ತೇನೆ, ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ಅದ್ರ ಸ್ವಲ್ಪ ಲೇಟ್ ಆಗ್ಬೋದೇನೋ, ಲೇಟ್ ಅಂದ್ರೆ ನಾಳೆ ನಾಡ್ದ್ರಲ್ಲಿ ನಾವು ಮಾಡ್ಬೋದೇನೋ, ಟೈಮ್ ಸಿಕ್ಕರೆ ಮಾಡ್ತೇನೆ, ಟೈಮ್ ಸಿಕ್ಕಿಲ್ಲ ಅಂದ್ರೆ ಸ್ವಲ್ಪ ಟೈಮ್ ಸಿಕ್ಕಾಗ ಇದನ್ನೆಲ್ಲ ಮಾಡಿ ಅಪ್ಲೋಡ್ ಮಾಡ್ತೇನೆ. ಸೊ ಇಷ್ಟೇ ಇರುತ್ತೆ ಇದು ನೆಕ್ಕು. ಇದು ಏನಿರುತ್ತೆ ಅಂದ್ರೆ ಇಲ್ಲಿ ಸ್ವಲ್ಪ ಕರ್ವ್ ಬರುತ್ತೆ, ಇಲ್ಲಿ ಸ್ಟ್ರೇಟೇ ಇರುತ್ತೆ, ಇಲ್ಲಿ ಮತ್ತೆ ಸ್ಟ್ರೇಟ್ ಇರುತ್ತೆ. ಸೊ ಇಷ್ಟಿದು. ಸೊ ನೆಕ್ಸ್ಟ್ ಇಷ್ಟಾದ್ಮೇಲೆ ಇಲ್ಲಿ ನಾವು ಆರ್ಮೋಲ್ದು ಶೇಪ್ ಮಾರ್ಕ್ ಮಾಡ್ಕೋಬೇಕು, ರೌಂಡಿಂಗ್ ಶೇಪ್. ಅದಕ್ಕೋಸ್ಕರ ಇಲ್ಲಿ ನಾನು 1 ಇಂಚ್ ಮಾರ್ಕ್ ಮಾಡ್ತಾ ಇದ್ದೀನಿ ಮೂಲಿಗೆ, ಈ ಮೂಲಿ ಇರುತ್ತಲ್ಲ ಇಲ್ಲಿಗೆ ಮಾರ್ಕ್ ಮಾಡಿ ಇದನ್ನ ಶೇಪ್ ತೆಗಿತಾ ಇದ್ದೀನಿ.
ಈ ತರ ಶೇಪ್ ತೆಗೆದಾದ್ಮೇಲೆ ಇದನ್ನ ಆರ್ಮೋಲ್ ಇವಾಗ ಚೆಕ್ ಮಾಡ್ಕೋಬೇಕು ನಾವು. ಬ್ಲೌಸ್ ನಲ್ಲಿ ಈ ಆರ್ಮೋಲ್ ಇರುತ್ತಲ್ಲ, ಶೋಲ್ಡರ್ ಜಾಯಿಂಟ್ ಮಾಡಿರುತ್ತೆ, ತೋಳ್ ಜಾಯಿಂಟ್ ಮಾಡಿರುತ್ತೆ. ಸೊ ಇದನ್ನ ಈ ಶೋಲ್ಡರ್ ಸೈಡ್ ಇಂದ ಈ ತರ ಸ್ಟ್ರೇಟ್ ಆಗಿ ಇಟ್ಕೋಬೇಕು. ಇದು ಎಷ್ಟಿದೆ ನೋಡ್ಕೋಬೇಕು. ಇದು ಇವಾಗ 7.25 ಇಂಚ್ ಬರ್ತಾ ಇದೆ. ಇಲ್ಲಿ ಮೇಲ್ಗಡೆ ಅರ್ಧ ಇಂಚ್ ಬಿಡ್ಬೇಕು, ಈ ಕಡೆ ಅರ್ಧ ಇಂಚ್ ಬಿಡ್ಬೇಕು, ಬಿಟ್ಟು ಇದನ್ನ ಚೆಕ್ ಮಾಡ್ಕೋಬೇಕು. ಸೊ ಇದರಲ್ಲಿ ಇವಾಗ ಕರೆಕ್ಟ್ ಬರ್ತಾ ಇದೆ, ಒಂದು ಕಾಲ್ ಇಂಚ್ ಅಷ್ಟೇ ಹೆಚ್ಚು ಕಡಿಮೆ ಬರ್ತಾ ಇದೆ. ಇದರಲ್ಲಿ ಒಂದು ಕಾಲ್ ಇಂಚ್ ಅಷ್ಟೇ ಹೆಚ್ಚು ಕಡಿಮೆ ಬರ್ತಾ ಇದೆ. ಸೊ ನಾ ಅದನ್ನ ಸ್ಟಿಚಿಂಗ್ ಮಾಡಿ ಟೈಮ್ ನಲ್ಲಿ ನಾನು ಅದನ್ನ ಸರಿಗ್ ಮಾಡ್ಕೊಂಡ್ಬಿಡ್ತೇನೆ. ಅಥವಾ ನಿಮಗೆ ಇಲ್ಲೇ ಸರಿಗ್ ಮಾಡ್ಬೇಕಂದ್ರೆ ಇಲ್ಲಿ ಕಾಲ್ ಇಂಚು ಜಾಸ್ತಿ ಬರ್ತಾ ಇದೆ ಅಲ್ಲ ನಮಗೆ, ಈ ತರ ಅಳತಿ ಮಾಡಿದಾಗ ಇಲ್ಲಿ ಒಂದು ಕಾಲ್ ಇಂಚು ಜಾಸ್ತಿ ಬರ್ತಾ ಇದೆ. ಆ ಕಾಲ್ ಇಂಚ್ ಕಡಿಮೆ ಕರೆಕ್ಟ್ ಆಗಿ ಬರ್ಬೇಕಂದ್ರೆ ಈ ಮಾರ್ಕ್ ಏನಿದೆ ಇದನ್ನೊಂಚೂರು ಮೇಲ್ಗಡೆ ಮಾರ್ಕ್ ಮಾಡ್ಕೊಡ್ರಿ. ಮೇಲ್ಗಡೆ ಮಾರ್ಕ್ ಮಾಡ್ಕೊಂಡು ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೊಡ್ರಿ, ಅದು ಕರೆಕ್ಟ್ ಆಗಿ ಬರುತ್ತೆ. ಅವಾಗ ನೀವು ಕಟ್ ಮಾಡ್ರಿ. ಅಥವಾ ನಿಮ್ಗೆ ಇನ್ನೊಂದ್ ಸ್ವಲ್ಪ ಜಾಸ್ತಿ ಬೇಕಂದ್ರೆ ಈ ಮಾರ್ಕ್ ನ ಸ್ವಲ್ಪ ಕೆಳಗಡೆ ಮಾರ್ಕ್ ಮಾಡ್ಕೊಡ್ರಿ. ಕೆಳಗಡೆ ಮಾರ್ಕ್ ಮಾಡ್ಕೊಂಡು ಚೆಕ್ ಮಾಡ್ಕೊಡ್ರಿ, ಅವಾಗ ಅದು ಕೂಡ ಕರೆಕ್ಟೇ ಬರುತ್ತೆ. ಅವಾಗ ನೀವು ಇಷ್ಟು ಮಾರ್ಕಿಂಗ್ಸ್ ಆದ್ಮೇಲೆ ಇದನ್ನ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಸೊ ಇದು ಬಂದು back side part. Back side part ಸೇಮೇ ಇರುತ್ತೆ. ಬೋಟ್ ನೆಕ್ ಹಿಂದೆ ಯಾವ ತರ ಕಟಿಂಗ್ ಮಾಡ್ತೀವಿ ಆ ತರನೇ ಇರುತ್ತೆ. ಫ್ರಂಟ್ ಸೈಡ್ ಬಂದಾಗ ನಿಮಗೆ ಚೇಂಜ್ ಆಗುತ್ತೆ, ನೆಕ್ ಚೇಂಜ್ ಆಗುತ್ತೆ. ಯಾವ ತರ ಅನ್ನೋದನ್ನ ತೋರಿಸ್ತೇನೆ. ಇದನ್ನ ಇವಾಗ ಕಟ್ ಮಾಡ್ತೀನಿ. ಸೊ ಇದು ಬ್ಯಾಕ್ ಸೈಡ್ ಪಾರ್ಟ್. ಇಲ್ಲಿ ಅರ್ಧ ಇಂಚ್ ಮಾರ್ಕ್ ಮಾಡಿದಿರಲ್ಲ, ಇಲ್ಲೊಂದು ನಾಚ್ ಹಾಕೊಳ್ರಿ. ಮತ್ತೆ ಇಲ್ಲಿ ಸೈಡ್ ಫಿಟ್ಟಿಂಗ್ ಇದೆಲ್ಲ ಚೆಸ್ಟ್ ಪಾಯಿಂಟ್, ಇಲ್ಲೊಂದು ನಾಚ್ ಹಾಕೊಳ್ರಿ. ಶೋಲ್ಡರ್ ಪಾಯಿಂಟ್ ಒಂದು ನಾಚ್ ಹಾಕೊಳ್ರಿ. ನೆಕ್ಸ್ಟ್ ಫ್ರಂಟ್ ಸೈಡ್ ಪಾರ್ಟ್. ಇವಾಗ ಮುಂದಿನ ಭಾಗದ ಕಟ್ ಮಾಡುವಾಗ ಇಲ್ಲಿ ಓಪನ್ ಇರಬಾರ್ದು. ಇಲ್ಲಿ ಓಪನ್ ಇದ್ರೆ ಮತ್ತೆ ಮುಂದಿನ ಭಾಗದ್ದು ಓಪನ್ ಆಗ್ಬಿಡುತ್ತೆ, ಯಾಕಂದ್ರೆ ಇದು ಬ್ಯಾಕ್ ಸೈಡ್ ಇರೋದಲ್ಲ. ಸೊ ಹಾಗಾಗಿ ಮುಂದಿನ ಭಾಗದ್ದು ಕ್ಲೋಸ್ ಇರಬೇಕು, ಆ ತರ ಹಾಕೋಬೇಕು. ಅದ್ರ ಮೇಲ್ಗಡೆ ಇದನ್ನ ಎಲ್ಲಿ ಅಡ್ಜಸ್ಟ್ ಆಗುತ್ತೆ ನೋಡ್ರಿ, ಬ್ಲೌಸ್ ನಲ್ಲಿ ಅಲ್ಲಿ ಅಡ್ಜಸ್ಟ್ ಮಾಡಿ ಈ ತರ ಹಾಕೋಬೇಕು. ಈ ಕಾಲಿಂಚ್ ಹೊರಗಡೆ ಬಿಟ್ಬಿಡ್ಬೇಕು, ಯಾಕಂದ್ರೆ ಈ ಕಾಲಿಂಚ್ ಬಂದು ನಾವು ಉಕ್ಸ್ ಮನಿ ಮಾಡ್ಲಿಕ್ಕೆ ಎಕ್ಸ್ಟ್ರಾ ಬಿಟ್ಟಿದೀವಲ್ಲ. ಸೊ ಈ ತರ ಇದು ಹೊರಗಡೆ ಬಿಟ್ಬಿಡ್ರಿ. ಹೊರಗಡೆ ಬಿಟ್ಟು ಈ ಮಾರ್ಕಿಂಗ್ಸ್ ಎಲ್ಲ ಮಾಡ್ಕೊಳ್ರಿ.
ಆರ್ಮೋಲ್ದು ರೌಂಡ್ ಶೇಪ್ ಇರುತ್ತಲ್ಲ, ಇದನ್ನ ಇಲ್ಲೇ ಮಾರ್ಕ್ ಮಾಡ್ಕೋಬೇಕು. ಸೈಡ್ ಫಿಟ್ಟಿಂಗ್ ಸೈಡ್ದು. ಸೊ ನಾನು ಇದರಲ್ಲಿ ಯಾವುದೇ ರೀತಿ ನಿಮಗೆ ಅರ್ಜೆಂಟ್ ಮಾಡಂಗಿಲ್ಲ, ಮತ್ತೆ ಫಾಸ್ಟ್ ಆಗಿ ಏನು ಹೇಳ್ಕೊಡಂಗಿಲ್ಲ, ಮತ್ತೆ ಇದರಲ್ಲಿ ಯಾವ ಪಾಯಿಂಟ್ ಅನ್ನು ಬಿಟ್ಟು ಹೇಳಂಗಿಲ್ಲ. ಯಾಕಂದ್ರೆ ನೀವು ನೋಡ್ತಾ ಇರ್ತೀರಿ ಅಂದ್ರೆ ನೀವು ಕಲಿಬೇಕು ಅನ್ನೋದಕ್ಕೋಸ್ಕರನೇ ನೋಡ್ತಾ ಇರ್ತೀರಿ. ನಾನು ಹಂಗಾಗಿ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ನೀವು ಕೂಡ ಅಷ್ಟೇ ಕಂಪ್ಲೀಟ್ ಆಗಿ ನೋಡ್ಬೇಕು. ಸೊ ಮಧ್ಯೆ ಮಧ್ಯೆ ಕಟ್ ಮಾಡಿ ನೋಡೋದು ಅಥವಾ ಸ್ವಲ್ಪ ನೋಡಿ ಸ್ವಲ್ಪ ಅಂದ್ರೆ ನಿಮ್ಗೆ ಆಗಂಗಿಲ್ಲ. ಮತ್ತೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡ್ರಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ಇನ್ನೊಂದ್ ಸ್ವಲ್ಪ ವಿಡಿಯೋ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ಕೆ ನಮಗೂ ಒಂದ್ ಖುಷಿ ಆಗುತ್ತೆ. ಹಂಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ. ಸೊ ಇಷ್ಟ ಆಯ್ತಲ್ಲ, ಇದು ಬ್ಯಾಕ್ ಸೈಡ್ ಪಾರ್ಟ್ ಮಾರ್ಕ್ ಮಾಡ್ಕೊಂಡ್ಮೇಲೆ ಇದನ್ನ ಇವಾಗ ಸೈಡ್ ತೆಗೀನು. ಈ ಬ್ಯಾಕ್ ಲೆಂತಿಗೆ ಮಾರ್ಕ್ ಮಾಡಿದೇವಲ್ಲ, ಇದಕ್ಕೆ ಸ್ಟ್ರೇಟ್ ಆಗಿ ಒಂದು ಮಾರ್ಕ್ ಲೈನ್ ಹಾಕೋಣ. ಲೈನ್ ಹಾಕಿದ್ದಾದ್ಮೇಲೆ ಇವಾಗ ಮುಂದಿನ ಭಾಗದ್ದು ನೆಕ್ ಡೀಪ್ ಮಾರ್ಕ್ ಮಾಡಬೇಕು. ಬ್ಲೌಸ್ ನಲ್ಲಿ ಎಷ್ಟಿದೆ ನೋಡ್ಕೋಬೇಕು. ಉಕ್ಸ್ ಮನಿ ಇರುತ್ತಲ್ಲ, ಉಕ್ಸ್ ಮನಿ ಸೈಡ್ ಇಂದಲೇ ನೋಡ್ಬೇಕು. ಮೇಲ್ಗಡೆ ಶೋಲ್ಡರ್ ಇಂದ ಇಲ್ಲಿವರೆಗೂ 7 ಇಂಚ್ ಇದೆ. 7 ಇಂಚ್ ಇದೆ ಅಲ್ಲ, ಇಲ್ಲಿ 7.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ಯಾಕಂದ್ರೆ ಮೇಲ್ಗಡೆ ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ ಹೋಗುತ್ತಲ್ಲ, ಸೊ ಹಂಗಾಗಿ 7 ಇಂಚಿಗೆ 7.5 ಇಂಚಿಗೆ ಮಾರ್ಕ್ ಮಾಡ್ಬೇಕು. ನಿಮ್ ಬ್ಲೌಸ್ ನಲ್ಲಿ ಎಷ್ಟಿದೆ ಅದರಲ್ಲಿ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ ಮಾರ್ಕ್ ಮಾಡ್ಬೇಕು. ಈ ತರ ಇದಕ್ಕ ಬಾಕ್ಸ್ ಹಾಕ್ಬೇಕು. ಬಾಕ್ಸ್ ಹಾಕಿದ್ದಾದ್ಮೇಲೆ ಇಲ್ಲಿಂದ ಮತ್ ಒಂದ್ 5 ಇಂಚಿಗೆ ಈ ತರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಇವಾಗ ನೀವು ಫ್ರಂಟ್ ಡೋರಿ ಬರುತ್ತಲ್ಲ, ಆ ತರದ್ದು ಬ್ಲೌಸ್ ಕಟಿಂಗ್ ಮಾಡಕ್ಕೋಸ್ಕರ. ಸೊ ಇದು ಸೇಮ್ ಇರುತ್ತೆ. ಇಲ್ಲಿಂದ ಅಷ್ಟೇ ಒಂದ್ ಸ್ವಲ್ಪ ಈ ತರ ಶೇಪ್ ತೆಗಿಬೇಕು ನೀವು. ಇಲ್ಲಿಂದ ಶೇಪ್ ತಗೋದು, ಇದನ್ನ ಈ ತರ ಶೇಪ್ ತೆಗಿಬೇಕು. ಇಷ್ಟೇ ಇರುತ್ತೆ, ಇನ್ನೇನ್ ಜಾಸ್ತಿ ಇರಂಗಿಲ್ಲ. ಇದು ಏನಾದ್ರೂ ಸ್ವಲ್ಪ ನಿಮ್ಗೆ ಇನ್ನೊಂದ್ ಸ್ವಲ್ಪ ಶೇಪ್ ಕೆಳಗಡೆ ಬರ್ಬೇಕಂದ್ರೆ ಇನ್ನೊಂದ್ ಸ್ವಲ್ಪ ಶೇಪ್ ಈ ತರ ಕೆಳಗಡೆ ಕೂಡ ಮಾರ್ಕ್ ಮಾಡ್ಕೋಬಹುದು. ಇಷ್ಟು ಶೇಪ್ ನ ಮಾರ್ಕ್ ಮಾಡ್ಕೊಂಡು ನೀವು ಇದಕ್ಕೇನಾದ್ರೂ ಕ್ಯಾನ್ವಾಸ್ ಅದ ಹಾಕಿ ಹೊಲಿತೀನಿ ಅಂದ್ರೆ ಹೊಲಿಯೋ ಟೈಮ್ ನಲ್ಲಿ ಕಟ್ ಮಾಡ್ಕೊಡ್ರಿ. ಸೊ ಇವಾಗ ಏನಿಲ್ಲ, ನಾರ್ಮಲ್ ಆಗಿ ಹೊಲಿತೀನಿ ಅಂದ್ರೆ ಇವಾಗ ಕೂಡ ಕಟ್ ಮಾಡ್ಕೋಬಹುದು, ಅಥವಾ ಹೊಲಿಯೋ ಟೈಮ್ ನಲ್ಲಿ ಕೂಡ ಇದನ್ನ ಕಟ್ ಮಾಡ್ಕೋಬಹುದು. ಇಲ್ಲಿ ನಾವು ಡೋರಿ ಹಚ್ತೇವಿ. ಇದು ಫ್ರಂಟ್ ಸೈಡ್ ಇಂದ ಬ್ಯಾಕ್ ಸೈಡ್ ಕಟಿಂಗ್ ಕಟ್ಲಿಕ್ಕೆ ಈಸಿ ಆಗುತ್ತೆ. ಸೊ ನೆಕ್ಸ್ಟ್ ಇವಾಗ ಟಕ್ಸ್ ಮೆಜರ್ಮೆಂಟ್.
ಟಕ್ಸ್ ಮೆಜರ್ಮೆಂಟ್ ಸೇಮ್ ಇರುತ್ತೆ, ಕಾಮನ್ ಆಗಿ ಯಾವಾಗ್ಲೂ ತೋರಿಸಿರ್ತೇನಲ್ಲ ಅದೇ. ಫ್ರಂಟ್ ಸೈಡ್ ಇಂದ ಒಳಗಡೆ ಈ ತರ ಓಪನ್ ಮಾಡ್ಕೋಬೇಕು. ಇದರಲ್ಲಿ ಎಷ್ಟೆಷ್ಟು ಟಕ್ಸ್ ಮೆಜರ್ಮೆಂಟ್ಸ್ ಇದೆ ಎಲ್ಲ ಚೆಕ್ ಮಾಡ್ಕೋಬೇಕು. ಮೇಲ್ಗಡೆ ಶೋಲ್ಡರ್ ಫೋಲ್ಡ್ ಮಾಡಿ ಇಲ್ಲಿಂದ ಈ ಟಕ್ಸಿಂದ ಉದ್ದ ಮೇಲ್ಗಡೆ ಶೋಲ್ಡರ್ ಇಂದ ಕೆಳಗಡೆವರೆಗೂ ಎಷ್ಟು ಉದ್ದ ಇದೆ ಈ ಬ್ರೆಸ್ಟ್ ಲೆಂತ್ ಅದನ್ನ ನೋಡ್ಕೋಬೇಕು. 10 ಇಂಚ್ ಇದೆ, ಇದಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಸೊ ಇವಾಗ ಈ ಶೋಲ್ಡರ್ ಮಧ್ಯದಲ್ಲಿ ಅಂದ್ರೆ ಇಲ್ಲಿ ಇದ್ರ ಮಧ್ಯದಲ್ಲಿ ಬರಂಗಿಲ್ಲ, ಈ ಫುಲ್ ಶೋಲ್ಡರ್ ಇದೆಲ್ಲ ಇದ್ರ ಮಧ್ಯದಲ್ಲಿ ತಗೋಬೇಕು ನಾವು. ಯಾಕಂದ್ರೆ ಇದು ಇವಾಗ ಶೋಲ್ಡರ್ ಜಾಸ್ತಿ ಆಗಿರುತ್ತೆ. 10 ಇಂಚಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು. ಇನ್ನೊಂದು ಟೈಮ್ ಚೆಕ್ ಮಾಡ್ಕೊಂತೀನಿ, ಚೆಕ್ ಮಾಡಿ ಮಾರ್ಕ್ ಮಾಡ್ತೀನಿ. ಕರೆಕ್ಟ್ ಇದೆ. 10 ಇಂಚಿಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಸೇರಿಸಿ 10.5 ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು. ಸೊ ಇಲ್ಲಿಂದ ಟಕ್ಸಿನ ಉದ್ದ ಬಂದು ಒಂದು 2.5 ಇಂಚು ಟಕ್ಸಿನ ಉದ್ದ, ಅರ್ಧ ಇಂಚು ಕ್ರಾಸ್ ಬೆಲ್ಟ್ ಜಾಯಿಂಟ್ ಮಾಡಕ್ಕೋಸ್ಕರ ಅರ್ಧ ಇಂಚು. ನೆಕ್ಸ್ಟ್ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಟ್ಟು ಇದಕ್ಕೊಂದು ಲೈನ್ ಹಾಕ್ಬೇಕು. ಇಲ್ಲಿ ಬರುತ್ತೆ. ಈ ಕಡೆ 1 ಇಂಚು, ಈ ಕಡೆ 1 ಇಂಚು ಟಕ್ಸ್ ಹಿಡಿಲಿಕ್ಕೋಸ್ಕರ ಬಟ್ಟಿ ಮಾರ್ಕ್ ಮಾಡ್ಕೊಳ್ರಿ. ಇದಕ್ಕೆ ಲೈನ್ ಹಾಕ್ರಿ ಈ ತರ. ಇಷ್ಟ ಆಯ್ತಲ್ಲ. ಇನ್ನ ಉಳ್ಕಿವ್ ಟಕ್ಸ್ ಎಲ್ಲ ಮಾರ್ಜಿನ್ ತಗೊಳ್ರಿ. ಈ ಟಕ್ಸ್ ಇಂದ ಇನ್ನ ಟಕ್ಸ್ ಇನ್ನ ಎಲ್ಲಾ ಟಕ್ಸ್ ಎಷ್ಟೆಷ್ಟು ಗ್ಯಾಪ್ ಇದಾವ ಅಂತ ಹೇಳಿ. ಇದು ಬಂದು 3 ಇಂಚ್ ಇದೆ, ಈ ಕಡೆ ಸೈಡ್ 2 ಇಂಚ್ ಇದೆ, ಈ ಕಡೆ ಸೈಡ್ 1.5 ಇಂಚ್ ಇದೆ. ಇದು ಫಸ್ಟ್ 3 ಇಂಚಿ ಒಂದ್ ಮಾರ್ಕು, ಈ ಕಡೆ ಸೈಡ್ 2 ಇಂಚಿಗೆ ಅಷ್ಟೇ ಇದೆ, ಈ ಕಡೆ ಒಂದ್ ಮಾರ್ಕು, ಈ ಕಡೆ ಸೈಡ್ 1.5 ಇಂಚಿಗೆ ಅಷ್ಟೇ ಇದೆ, 1.5 ಇಂಚು ಒಂದು ಮಾರ್ಕ್. ಸ್ಕೇಲಿಂದ ಈ ತರ ಎಲ್ಲ ಮಾರ್ಕ್ ಹಾಕೋಬೇಕು. Next cross belt. Cross belt ಇದರಲ್ಲಿ ಎಷ್ಟಿದೆ ಚೆಕ್ ಮಾಡ್ಕೋಬೇಕು. ಬ್ಲೌಸ್ ಅಲ್ಲಿ ಉಕ್ಸ್ ಪಟ್ಟಿ ಸೈಡ್ ಇಂದಾನೆ ಎಲ್ಲ ಅಳತೆ ತಗೋಬೇಕು. ಉಕ್ಸ್ ಪಟ್ಟಿ ಸೈಡ್ ನಲ್ಲಿ 3 ಇಂಚ್ ಇದೆ, ಸೈಡ್ ಫಿಟ್ಟಿಂಗ್ ಸೈಡ್ ನಲ್ಲಿ 2.5 ಇಂಚ್ ಇದೆ. ಇವಾಗ ಉಕ್ಸ್ ಪಟ್ಟಿ ಸೈಡ್ ನಲ್ಲಿ 3 ಇಂಚ್ ಇದೆ ಅಲ್ಲ, ಅದರಲ್ಲಿ 1 ಇಂಚ್ ಕಡಿಮೆ ಮಾಡ್ಬೇಕು. 1 ಇಂಚ್ ಕಡಿಮೆ ಮಾಡಿ 2 ಇಂಚಿಗೆ ಈ ಕಡೆ ಸೈಡ್ ಮಾರ್ಕ್ ಮಾಡ್ಬೇಕು. ಈ ಕಡೆ 1 ಇಂಚ್ ಕಡಿಮೆ ಮಾಡಿ 1.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು.
ಸೊ ಇಷ್ಟಿರುತ್ತೆ ಫ್ರಂಟ್ ಸೈಡ್. ನೆಕ್ಸ್ಟ್ ಇದು ಆರ್ಮೋಲ್ದು ಶೇಪ್ ಇದೆಯಲ್ಲ, ಮುಂದಿನ ಭಾಗದ ಶೇಪ್ ತೆಗಿಬೇಕು. ಮುಂದಿನ ಭಾಗದ ಶೇಪ್ ತೆಗೆದು ಇದನ್ನ ಕಟ್ ಮಾಡ್ಬೇಕು. ಸೊ ಇವಾಗ ಇದನ್ನ ನೆಕ್ ಶೇಪ್ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ಅಂದ್ರೆ ಕಟ್ ಮಾಡಿ ತೋರಿಸಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ ಕರೆಕ್ಟ್ ಇದೇನೆ ಇಲ್ಲ ಅಂತ ಹೇಳಿ. ಸೊ ಆಕ್ಚುಲಿ ಯಾವಾಗ್ಲೂ ತೋರ್ಸಂಗಿಲ್ಲ, ಯಾಕಂದ್ರೆ ನಾನು ಹೊಲಿಯೋ ಟೈಮ್ ನಲ್ಲಿ ಅದನ್ನ ಕಟ್ ಮಾಡಿರ್ತೀನಿ. ಬಟ್ ಈ ನೆಕ್ ಸೊ ಇದನ್ನ ಕಟ್ ಮಾಡಿದ್ದೀನಿ ನಾನು ಶೇಪ್. ಇದು ಓಪನ್ ಮಾಡಿ ತೋರಿಸ್ತೇನೆ ನಿಮಗೆ ಯಾವ ತರ ಬರುತ್ತೆ ಅಂತ. ಇದು ಫ್ರಂಟ್ ಶೇಪ್, ಮುಂದಿನ ಭಾಗದ್ದು ನೆಕ್ದು. ಇಲ್ಲಿ ಬಂದು ನಾವು ಡೋರಿ ಅಟ್ಯಾಚ್ ಮಾಡ್ತೇವಲ್ಲ, ಡೋರಿ ಅಟ್ಯಾಚ್ ಮಾಡಿದಾಗ ಬ್ಯಾಕ್ ಸೈಡ್ ಸ್ಟಿಚಿಂಗ್ ಕಟ್ಕೋಬಹುದು ಅದನ್ನ. ಸೊ ಇದು ಬಂದು ಇವಾಗ ಫ್ರಂಟ್ ಸೈಡ್ ಆಯ್ತಲ್ವಾ. ನೆಕ್ಸ್ಟ್ ಬಂದು ತೋಳ್ ಕಟಿಂಗ್ ಇಷ್ಟೇ ಇರುತ್ತೆ, ತುಂಬಾನೇ ಸಿಂಪಲ್ ಆಗಿರುತ್ತೆ. ಸ್ವಲ್ಪ ಮುಂದಿನ ಭಾಗದ ಶೇಪ್ ತೆಗೆಯೋದು ಮಾತ್ರ ಒಂದ್ ಸ್ವಲ್ಪ ನೋಡ್ಕೋಬೇಕಷ್ಟೇ. ಇವಾಗ ತೋಳ್ ಕಟಿಂಗ್ ಮಾಡೋಕ್ಕೋಸ್ಕರ ನಾನು ಇದನ್ನ ಈ ತರ 4 ಫೋಲ್ಡ್ ಮಾಡ್ತಾ ಇದ್ದೀನಿ. 4 ಫೋಲ್ಡಿಂಗ್ ಮಾಡಿ ಫಸ್ಟ್ ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ತೋಳಿಂದ ಉದ್ದ ಬಂದು 11 ಇಂಚು, 10.5 ಇಂಚು ಉದ್ದ, ಅರ್ಧ ಇಂಚು ಮೇಲ್ಗಡೆ ತೋಳ್ ಜಾಯಿಂಟ್ ಮಾಡಕ್ಕೋಸ್ಕರ. ಸೊ ನೆಕ್ಸ್ಟ್ ಇವಾಗ ಆರ್ಮೋಲ್ದು ಡೌನಿಂಗ್ ತಗೋಬೇಕು. ಆರ್ಮೋಲ್ದು ಡೌನಿಂಗ್ ತಗೊಳ್ಳುವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬಂದಿತ್ತು ನೋಡ್ಕೋಬೇಕು. 9 ಇಂಚ್ ಇದೆ. 9 ಇಂಚ್ ಅಂದ್ರೆ 36 ಇಂಚ್ ಬರುತ್ತೆ. ಅಂದ್ರೆ 3.5 ಇಂಚು ನಾವು ಆರ್ಮೋಲ್ ಡೌನಿಂಗ್ ತಗೋಬೇಕು. ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ನಲ್ಲಿ 3.5 ಇಂಚಿಗೆ ಡೌನಿಂಗ್.
ನೆಕ್ಸ್ಟ್ ತೋಳಿನ ಲೂಸ್, ಯಾಕಂದ್ರೆ ಇದರಲ್ಲಿ ನಾನು ಏನು ಅಳತೆ ತಗೊಂತ ಇಲ್ಲ, ಇದು ಶಾರ್ಟ್ ಲೂಸ್ ಇದೆ. ಇದಕ್ಕೆ ಮೆಜರ್ಮೆಂಟ್ ಪ್ರಕಾರ ನಾನು ಇದನ್ನ ಕಟ್ ಮಾಡ್ತಾ ಇದ್ದೇನೆ. ಇದರಲ್ಲಿ ಶಾರ್ಟ್ ಇದೆ, ಇದರಲ್ಲಿ ನಾನು ಎಲ್ಬೋ ಸ್ಲೀವ್ಸ್ ಕಟ್ ಮಾಡ್ತಾ ಇದ್ದೇನೆ. ತೋಳಿನ ಸುತ್ತಳತೆ ಬಂದು 5 ಇಂಚು. ನೆಕ್ಸ್ಟ್ ಆರ್ಮೋಲ್ದು ರೌಂಡಿಂಗ್ ಅಳತೆ ತಗೊಂಡಿದ್ವಲ್ಲ, ಇದು ಅಳತೆ ತಗೊಂಡಿದ್ವಲ್ಲ, 8 ಇಂಚ್ ಇದೆ ಅಲ್ಲ, ಈ 8 ಇಂಚಿನಲ್ಲಿ ಅರ್ಧ ಇಂಚ್ ಕಡಿಮೆ ಮಾಡಬೇಕು, 7.5 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಒಂದು ಲೈನ್ ಹಾಕಬೇಕು, ಎಕ್ಸ್ಟ್ರಾ ಪಟ್ಟಿ. ನೆಕ್ಸ್ಟ್ ತೋಳಿಂದು ಶೇಪ್ ತೆಗಿಬೇಕು. ಇಷ್ಟೇ ತೋಳ್ ಕಟಿಂಗ್ ಇಂದು ಇಷ್ಟು ಮಾರ್ಕಿಂಗ್ಸ್ ಆದ್ರೆ ಇದನ್ನ ಕಟ್ ಮಾಡ್ಬೋದು. ಈ ಸೆಂಟರ್ ಪಾಯಿಂಟ್ ಐತಲ್ಲ, ಇಲ್ಲೊಂದ್ ಸ್ವಲ್ಪ ಕಟ್ ಮಾಡ್ಕೊಡ್ರಿ, ಇಲ್ಲೊಂದ್ ಸ್ವಲ್ಪ ಕಟ್ ಮಾಡ್ಕೊಡ್ರಿ. ಕಟ್ ಮಾಡ್ಕೊಂಡ್ರೆ ಇದನ್ನ ಓಪನ್ ಮಾಡ್ಕೊಡ್ರಿ, 2 ಪೀಸ್ ಓಪನ್ ಮಾಡ್ಕೊಂಡು ಮುಂದಿನ ಭಾಗದ್ದು ಶೇಪ್ ನ ಮಾರ್ಕ್ ಮಾಡ್ಕೊಡ್ರಿ. ಇಷ್ಟು ಶೇಪ್ ಕಟ್ ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಮತ್ತೆ ಬೇಕಂದ್ರೆ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೋಬಹುದು, ಹಿಂದಿನ ಭಾಗಕ್ಕೆ ಮುಂದಿನ ಭಾಗದ ಕರೆಕ್ಟ್ ಆಗಿದೇನೆ ಇಲ್ಲ ಅಂತ ಹೇಳಿ. ಸ್ವಲ್ಪ ಏನಾದ್ರೂ ಇಲ್ಲಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಅನ್ಸಿದ್ರೆ ನೀವು ಇನ್ನೊಂದ್ ಚೂರು ಕಟ್ ಮಾಡಿ ತೆಗಿಬಹುದು ಇದನ್ನ. ಸೊ ಇದು ತೋಳ್ cutting. Next cross belt cutting. Cross belt cutting lining ಬಟ್ಟೆಯಲ್ಲಿ 4 ಪೀಸ್ ಬೇಕಾಗ್ತವು, ಮೇನ್ ಕ್ಲಾತ್ ನಲ್ಲಿ 2 ಪೀಸ್ ಬೇಕಾಗ್ತವು. ಸೊ ಇದರಲ್ಲಿ ನಾನು ಇವಾಗ 4 ಪೀಸ್ ಒಟ್ಟಿಗೆ ಕಟ್ ಮಾಡ್ತಾ ಇದ್ದೇನೆ. ಬ್ಲೌಸ್ ನಲ್ಲಿ ಉಕ್ಸ್ ಪಟ್ಟಿ ಸೈಡ್ ಬಂದು ಕ್ರಾಸ್ ಬೆಲ್ಟ್ ನಮಗ 3 ಇಂಚ್ ಇತ್ತು ಅದರಲ್ಲಿ ಅಳತಿ ತಗೊಂಡಾಗ. ಸೊ ನಾನು ಇಲ್ಲಿ ಏನ್ ಮಾಡಿದೆ, 4 ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. 4 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಮೇಲ್ಗಡೆ 1 ಇಂಚು, ಅರ್ಧ ಇಂಚು, ಕೆಳಗಡೆ ಅರ್ಧ ಇಂಚು ಇಲ್ಲಿ ನಮಗೆ ಸ್ಟಿಚಿಂಗ್ ಹೋಗುತ್ತೆ. ಸೊ ಅವಾಗ ಇಲ್ಲಿ ನಮಗೆ 3 ಇಂಚ್ ಉಳಿಯುತ್ತೆ. ಸೇಮ್ ಅದೇ ತರ ನೆಕ್ಸ್ಟ್ ಉಕ್ಸ್ ಪಟ್ಟಿ side fitting side 2.5 inch ಬಂದಿತ್ತು. ನಾ ಇಲ್ಲಿ ಏನ್ ಮಾಡ್ತೇನೆ, 3.5 ಇಂಚಿಗೆ ಮಾರ್ಕ್ ಮಾಡ್ಕೊಂತೇನೆ. 3.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ರೆ ಅರ್ಧ ಇಂಚ್ ಮೇಲೆ ಅರ್ಧ ಇಂಚ್ ಕೆಳಗಡೆ ಸ್ಟಿಚಿಂಗ್ ಹೋದಾಗ ಇಲ್ಲಿ ನಮಗೆ 2.5 ಇಂಚ್ ಉಳಿಯುತ್ತೆ. ನೆಕ್ಸ್ಟ್ ಸೊಂಟದ ಸುತ್ತಳತೆ ಅಥವಾ ಕ್ರಾಸ್ ಬೆಲ್ಟ್ ನಲ್ಲಿ ಕ್ರಾಸ್ ಬೆಲ್ಟ್ ಎಷ್ಟಿದೆ ಅನ್ನೋದನ್ನ ಅಳತೆ ತಗೋಬಹುದು.
ಇಲ್ಲಿಂದ ಇಲ್ಲಿಗೆ 7 ಇಂಚ್ ಇದೆ. ಇಲ್ಲಿ 7 ಇಂಚಿಗೆ ಮಾರ್ಕ್ ಮಾಡ್ಕೊಳ್ರಿ. ಈ ಕಡೆ ಇದೇನಿದೆ ಬಟ್ಟೆ ಇದೆಯಲ್ಲ, ಇದು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ. ಸೊ ಇದಕ್ಕೆ ಇವಾಗ ಶೇಪ್ ತೆಗಿಬೇಕು. ಈ ತರದ್ದು ಕ್ರಾಸ್ ಬೆಲ್ಟ್ ಶೇಪ್ ತೆಗೆದು ಕಟ್ ಮಾಡಬೇಕು. ಸೊ ಇವಾಗ ನ್ಯೂ ಪ್ಯಾಟರ್ನ್ ಬಂದಿದೆಲ್ಲ, ಫ್ರಂಟ್ ಸೈಡ್ ಇಂದ ಡೋರಿ ಕಟ್ತಾರಲ್ಲ ಹಿಂದ್ಗಡೆ, ಸೊ ಆ ತರದ್ದು ಬ್ಲೌಸ್ ಕಟಿಂಗ್ ನ ಒಂದು ನಾರ್ಮಲ್ ಆಗಿರುವಂತ ಬ್ಲೌಸ್ ತಗೊಂಡು ಅದರಲ್ಲಿ ನಾವೆಲ್ಲ ಡಿವೈಡ್ ಮಾಡ್ಕೊಂಡು ಯಾವ ತರ ಬ್ಲೌಸ್ ಕಟಿಂಗ್ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಹಾಗೆ ವಿಡಿಯೋನ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ರಿ ಅಂದ್ರೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಆನ್ ಮಾಡಿ ಇಟ್ಕೊಳ್ರಿ, ನೋಟಿಫಿಕೇಶನ್ ಬರುತ್ತೆ ನಿಮ್ ಫೋನಿಗೆ. ಸೊ ನೀವು ಡೈಲಿ ವಿಡಿಯೋಸ್ ನ ನೋಡಿ ಇದೇ ತರ ಹೊಸ ಹೊಸ ಕಟಿಂಗ್ ನ ಸ್ಟಿಚಿಂಗ್ ನ ನೀವು ಕಲಿಬಹುದು. ಸೊ ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಾದ್ರೂ ಇದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗ್ಲಿ. ಮತ್ತೆ ಇದರಲ್ಲಿ ಯಾವ ಪಾಯಿಂಟ್ ನಿಮ್ಗೆ ಏನಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತೇನೆ. ಸೊ ನೆಕ್ಸ್ಟ್ ಮೀಟ್ ಆಗೋದು ನೆಕ್ಸ್ಟ್ ವಿಡಿಯೋದಲ್ಲಿ. ಆದಷ್ಟು ನಾನು ಸ್ಟಿಚಿಂಗ್ ಇಂದ ವಿಡಿಯೋ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ಸ್ವಲ್ಪ, ಯಾಕಂದ್ರೆ ಈಗ ಒಂಚೂರು ಬಿಸಿ ಇದ್ದೀನಿ. ಸೊ ಹಂಗಾಗಿ ಸ್ಟಿಚಿಂಗ್ ತೋರಿಸ್ಲಿಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ಮತ್ತೆ ನಾನು ಅದನ್ನ ನಿಮಗೆ ತೋರಿಸ್ಕೊಡ್ತೇನೆ. ಸೊ ನೆಕ್ಸ್ಟ್ ಮೀಟ್ ಆಗೋದು ನೆಕ್ಸ್ಟ್ ವಿಡಿಯೋದಲ್ಲಿ.